ಇವತ್ತಿನ ಪತ್ರಿಕಾಗೋಷ್ಠಿ ಮೂಲಕ ನಾನು ತಿಳಿದು ಬಂದ ಹಾಗೆ ಮಹಾಲಕ್ಷ್ಮಿ ಬ್ಯಾಂಕಿನ ವಿಚಾರಗಳು ಪ್ರಸ್ತಾವವಾಗಿದೆ. ಒಬ್ಬ ಅಧ್ಯಕ್ಷನಾಗಿ, ಉಡುಪಿ ಶಾಸಕನಾಗಿ ಮಹಾಲಕ್ಷ್ಮಿ ಬ್ಯಾಂಕಿನ ಯಾವುದೇ ರೀತಿಯ ತನಿಖೆಗೆ ನಾನು ಸ್ವಾಗತಿಸ್ತೇನೆ. ಇಡಿಗೆ ನೀಡಲಿ ಅಥವಾ ಉನ್ನತ ಮಟ್ಟದ ಸಿಬಿಐ ತನಿಖೆಗೆ ನೀಡಲಿ. ಒಬ್ಬ ಶಾಸಕನಾಗಿ, ಒಬ್ಬ ಸಹಕಾರಿಯಾಗಿ ಯಾವುದೇ ಒಂದು ಸಹಕಾರಿ ಸಂಸ್ಥೆಯಲ್ಲಿ ಒಂದು ಫೈನಾನ್ಷಿಯಲ್ ಡಿಸಿಪ್ಲಿನ್ ಇರಬೇಕೆಂಬ ಒಂದು ಆಶಯ, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಲಿ ಎಂಬುದು ನನ್ನದು ಕೂಡ ಮನದಾಳದ ಒಂದು ವಿನಂತಿ. ಬಹುಶಃ ಇವತ್ತಿನ ಆ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿರುವ ಹಾಗೆ ಅದಕ್ಕೆಲ್ಲ ಸತ್ಯಕ್ಕೆ ದೂರಾದ ವಿಚಾರಗಳು. ಸಿಬ್ಬಂದಿಗಳು ಕೊಟ್ಟ ಈ ಆಣೆ ಪ್ರಮಾಣಕ್ಕೆ ಅವರು ಒಂದು ವೇಳೆ ಹೌದಾ ಇಲ್ಲವ ಎಂಬುದನ್ನು ಸ್ಪಷ್ಟ ಮಾಡಲಿ. ಅದು ಬಿಟ್ಟು ಸಂತ್ರಸ್ತರ ಒಂದು ವಿಚಾರವನ್ನು ನನ್ನ ಮಧ್ಯೆ ಪ್ರವೇಶ ಮಾಡ್ತಿದ್ದಾರೆ. ಖಂಡಿತವಾಗಿಯೂ ಸಂತ್ರಸ್ತರ ನಿಜವಾದ ಅರ್ಥ ಏನೆಂಬುದನ್ನು ಬಹಿರಂಗಪಡಿಸಬೇಕಾಗಿ ನಾನು ಈ ಮೂಲಕ ಕೇಳಿಕೊಳ್ತೇನೆ. ಯಾಕೆಂದರೆ 3.5 ವರ್ಷದಿಂದ ಸಾಲ ಪಡ್ಕೊಂಡು ಈಗಾಗಲೇ ಸರ್ಕಾರಿ ನ್ಯಾಯಾಲಯದಲ್ಲಿ ಹಣ ಪಾವತಿ ಮಾಡದ ಸಂದರ್ಭದಲ್ಲಿ ಸುಸ್ತಿದಾರರಿಗೆ ನೋಟಿಸ್ ನೀಡಿ ಆ ಪ್ರಕಾರ ಇಪಿ ಜಾರಿಯಾಗಿ ಈಗಾಗಲೇ ಸರ್ಕಾರದ ನ್ಯಾಯಾಲಯದಲ್ಲಿ ಆದೇಶ ಆಗಿದೆ, ತಾವು ಪಾವತಿ ಮಾಡಿದರೆ ತಮ್ಮ ಮನೆ ಜಪ್ತಿ ಮಾಡಬೇಕಂತ. ಬಹುಶಃ 3.5 ವರ್ಷದ ಈ ಅವಧಿಯಲ್ಲಿ ಯಾವುದೇ ರೀತಿಯ ತಕರಾರು ಎತ್ತದೆ, ಒಂದು ವೇಳೆ ಏನಾದರೂ ವ್ಯತ್ಯಾಸ ತಕರಾರು ಇದ್ದಾಗ ಅವರಿಗೆ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಿಕ್ಕೆ, ಚಾಲೆಂಜ್ ಮಾಡಲಿಕ್ಕೆ ಅವಕಾಶಗಳಿತ್ತು. ಇದು ಕೇವಲ ದುರುದ್ದೇಶದಿಂದ ಬ್ಯಾಂಕಿನ ಏಳಿಗೆಯನ್ನು ಸಹಿಸಲಾಗದೆ ಈ ರೀತಿಯ ಅಲ್ಲಸಲ್ಲದ ಆರೋಪಗಳನ್ನು ಮಾಡುವುದು ಇದು ಸರಿಯಲ್ಲ. ಒಬ್ಬ ಶಾಸಕನಾಗಿ ಎಲ್ಲ ಸಾರ್ವಜನಿಕರಲ್ಲಿ ನನ್ನ ವಿನಂತಿ, ಯಾರೇ ಯಾವುದೇ ಸಹಕಾರಿ ಸಂಸ್ಥೆಗಳಲ್ಲಿ ತಮಗೆ ಈ ರೀತಿಯ ವ್ಯತ್ಯಾಸಗಳಾದ ನನ್ನ ಗಮನಕ್ಕೆ ನನ್ನ ಬಗ್ಗೆ ಬಂದಾಗ ನಾನು ಖಂಡಿತವಾಗಿ ಅದು ಸರಿಯಾಗಿ ಯಾವ ರೀತಿ ಅದಕ್ಕೆ ಆ ಒಂದು ವ್ಯತ್ಯಾಸವನ್ನು ಸರಿಪಡಿಸಬೇಕೆಂಬ ಸಂಪೂರ್ಣವಾದ ಮಾರ್ಗದರ್ಶನ ಮಾಹಿತಿ ಕೊಡಲಿಕ್ಕೆ ನಾನು ಬದ್ಧರಿದ್ದೇನೆ. ಸನ್ಮಾನ್ಯ ಮಾಜಿ ಶಾಸಕರು ಈಗಾಗಲೇ ಆ ಹೇಳಿಕೆಗಳನ್ನು ಸಂತ್ರಸ್ತರು ಅಂತ ಹೇಳಿದರೆ, ಅದು ಸಂತ್ರಸ್ತರು ಯಾರೆಂಬುದು ನಿಜ ಅರ್ಥವನ್ನು ನನಗೆ ತಿಳಿಸಿದರೆ ಒಳ್ಳೆಯದಿರುತ್ತೆ ಅಂತ ಈ ಮಾಧ್ಯಮದ ಮೂಲಕ ನಾನು ತಿಳಿಸಲಿಕ್ಕೆ ಬಯಸ್ತೇನೆ.